ಮಲ್ಲೇಶ, ಏ ಮಲ್ಲೇಶ,
ಏನಕ್ಕ ನಿಂದ ಇಷ್ಟೊತ್ತಲ್ಲಿ?
ಎದಳ ಮೇಲೆ.
ನಿದ್ದೆ ಬರ್ತಿದೆ, ಸುಮ್ಮನೆ ಹೋಗಕ್ಕ.
ಅಯ್ಯೋ, ನಿನ್ ನಿದ್ದೆ ಮನೆ ಹಾಳಾಗ, ಎದಳ ಮೇಲೆ.
ಬೆಳಗಾದ್ಮೇಲೆ ಹೇಳ್ತೀನಿ, ಸುಮ್ಮನೆ ನಿದ್ದೆ ಮಾಡಕ್ ಬಿಡಕ್ಕ.
ಅಯ್ಯೋ ಕರ್ಮ ನಿಂದು. ಅದ್ ಸರಿ, ಎಲ್ಲಮ್ಮ ನೋಡ್ದ?
ದಿನ ನೋಡ್ತಿದ್ದೀನಲ್ಲ, ಅದ್ರಲ್ಲೇನು ಹೊಸ್ತು?
ಅಯ್ಯೋ ಅದಲ್ಲ ಕಣೋ, ಈಗೆಲ್ಲಾದ್ರೂ ನೋಡ್ದ ಅಂತ ಕೇಳ್ದೆ.
ಯಾಕೆ ಅವಳೇನು ಮನೇಲಿಲ್ವಾ ಇವಾಗ? ನನ್ ಕೇಳ್ತಾ ಇದೀಯಾ?
ಎಲ್ಲ ಕಡೆ ನೋಡ್ದೆ ಕಣೋ, ಅವಳು ಎಲ್ಲೂ ಕಾಣಿಸ್ತಾ ಇಲ್ಲ.
ಎಲ್ಲೋ ಅಳಿಯಕ್ಕೆ ಹೋಗಿರ್ಬೇಕಕ್ಕ. ದೆವ್ವದ ಥರ ರಾತ್ರಿ ಎಲ್ಲ ಕಾಡೆಲ್ಲ ಸುತ್ತಾಡ್ತಾ ಇರ್ತಾಳೆ, ಸುಸ್ತಾದ್ರೆ ಅವಳೇ ಬರ್ತಾಳೆ. ಹೋಗಕ್ಕ, ಹೋಗಿ ಮಲ್ಕೊ. ಅಕ್ಕ, ಏನಂದೆ ನೀನು? ಎಲ್ಲಮ್ಮ ಕಾಣ್ತಾ ಇಲ್ಲ ಅಂತ ಅಲ್ವಾ?
ಹೌದು ಕಣೋ.
ಅವಳು ಎಲ್ಲಿ ಹೋಗಿದ್ದಾಳೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ಭೈರವನ್ನ ಭೇಟಿಯಾಗಕ್ಕೆ ಹೋಗಿರ್ತಾಳೆ. ಇರು, ಇವತ್ತು ಆ ಭೈರವನ್ನ ಹುಟ್ಲಿಲ್ಲ ಅನಿಸ್ಬಿಡ್ತೀನಿ.
ಮಲ್ಲೇಶ, ಎಲ್ಗ್ ಹೋಗ್ತಿದ್ಯಾ? ನಿನಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ?
ತಲೆ ಕೆಟ್ಟಿರೋದು ನನ್ಗಲ್ಲ ಅಕ್ಕ, ಇಷ್ಟೆಲ್ಲ ಆದ್ಮೇಲೆ ಅವನ ಜೊತೆ ಸರ್ಸಾಡಕ್ ಹೋಗಿದ್ದಾಳಲ್ಲ ಅವಳಿಗೆ.
ನೋಡು, ನೀನ್ ಹೋಗೋದ್ರಿಂದ ಯಾವ ಪ್ರಯೋಜನನೂ ಇಲ್ಲ. ಅವಳ ಬಂಡವಾಳನ ನಾನಿವತ್ತು ಬಯಲು ಮಾಡ್ತೀನಿ. ಇಷ್ಟು ದಿನ ಯಾರ ಕೈಗೂ ಸಿಗಾಕೊಳ್ದೆ ಮೆರೀತಾ ಇದ್ಲು, ಇವತ್ತು ಅವಳ ಬಂಡವಾಳ ನಿಮ್ ಬಾವನ್ ಮುಂದೆನೆ ಬಯಲಾಗತ್ತೆ. ನೋಡ್ತಾ ಇರು.
ಇಷ್ಟು ಹೊತ್ತಾದರೂ ಬರದೇ ಇರುವಂತಹ ಕೆಲಸ ಅವಳಿಗೇನಿದೆ? ಇತ್ತೀಚೆಗೆ ಅವಳು ಹದಗೆಡುತ್ತಿದ್ದಾಳೆ. ಮಂತ್ರಿಗಳೇ, ರೇಣುಕೆ ಕಾಣೆಯಾಗಿರುವ ವಿಚಾರ ಗೌಪ್ಯವಾಗಿರಬೇಕು, ಹೊರಗೆ ಯಾರಿಗೂ ತಿಳಿಯಬಾರದು. ತಿಳಿಯಿತೆ?
ಆಗಲಿ ಮಹಾಪ್ರಭು.
ಸ್ವಾಮಿ, ಎತ್ತ ಕಡೆಗೆ ಹೊರಟಿರಿ?
ರೇಣುಕೆಯನ್ನು ಹುಡುಕಲು.
ಸ್ವಾಮಿ, ದಯವಿಟ್ಟು ನನ್ನ ಮಾತನ್ನು ಕೇಳಿ. ರೇಣುಕೆ ಇನ್ನೇನು ಬಂದೇ ಬಿಡುತ್ತಾಳೆ. ನೀವಿಷ್ಟು ಆಕ್ರೋಶದಲ್ಲಿ ಹೊರಡಬೇಡಿ.
ಇಂದುಮತಿ, ನಿನಗೇನಾದರೂ ತಲೆ ಕೆಟ್ಟಿದೆಯೇ? ನಿನಗೆ ನಿನ್ನ ಮಗಳ ಮೇಲೆ ಅದೆಷ್ಟು ಭರವಸೆ ಇರಬಹುದು, ಆದರೆ ಅವಳು ಅಪಾಯದಲ್ಲಿದ್ದರೆ ಏನು ಗತಿ?
Udho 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 Renuka Yellamma Shri Renuka Yellamma.